ವಿಶ್ವ ವಿಖ್ಯಾತ ಸಾಹಿತಿ, ಅಪಾರ ಓದುಗರನ್ನು ಹೊಂದಿರುವಂತಹ ಎಸ್ ಎಲ್ ಭೈರಪ್ಪ ಅವರಿಗೆ ಹುಟ್ಟೂರಾದ ಸಂತೇಶ್ವರದಲ್ಲಿ ನಾಗರಿಕ ಸನ್ಮಾನ ಏರ್ಪಡಿಸಲಾಗಿದೆ ಎಂದು ಶಾಸಕ ಸಿ ಎನ್ ಬಾಲಕೃಷ್ಣ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಸಮಾರಂಭ ಇದೇ ತಿಂಗಳು ಒಂಬತ್ತನೇ ತಾರೀಕು ನೆರವೇರ್ತಿರುವಂಥ ನೆರವೇರಿಸ್ತಾ ಇರುವಂಥ ಈ ಶುಭ ಸಂದರ್ಭದಲ್ಲಿ ಇವತ್ತು ಪತ್ರಿಕಾ ಅಧ್ಯಕ್ಷತೆಯನ್ನು ವಹಿಸಿ ನೆರಸ್ ನೆರವೇರಿಸಿಕೊಡುವಂಥದ್ದು ನಮ್ಮ ಮಹತ್ವದಂಥ ಜವಾಬ್ದಾರಿಯಾಗಿದೆ. ಈಗಾಗಲೇ ಪೂರ್ವ ಸಿದ್ಧತಾ ಕಾರ್ಯಕ್ರಮಗಳನ್ನು, ಈಗಾಗಲೇ ಸಭೆಗಳನ್ನು ಕೂಡ ನಾವು ಈಗಾಗಲೇ ಮಾಡಿದ್ದೇವೆ. ಇದು ಪೂರ್ಣ ಪ್ರಮಾಣದಲ್ಲಿ ರಾಜಕೀಯೇತರವಾದಂಥ ಒಂದು ಕಾರ್ಯಕ್ರಮ. ಒಬ್ಬ ವಿಶ್ವ ಸಾಹಿತಿಗೆ ಒಂದು ದೊಡ್ಡ ಗೌರವವನ್ನು ಸಲ್ಲಿಸುವಂಥ ಒಂದು ಸಾಹಿತ್ಯ ಲೋಕದ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಅಂತ ನಾವು ವಿಶೇಷವಾಗಿ ಭಾವಿಸಿದ್ದೇವೆ.
ಇದೆ ಒಂಬತ್ತನೇ ತಾರೀಕು ಅದರ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಇದು ಸಂತೇಶ್ವರ ಗ್ರಾಮಕ್ಕೆ ಸೀಮಿತವಾಗಿಲ್ಲ, ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲೂ ಸಹಿತ ಈ ಒಂದು ಕಾರ್ಯಕ್ರಮದ ಆ, ಒಂದು ಚಿತ್ರಣವನ್ನು ನೋಡ್ತಾ ಇರ್ತಾರೆ. ಎರಡು ಏಜೆನ್ಸಿಗಳು ಇದಕ್ಕೆ ಸೀಮಿತವಾಗಿ ಕೆಲಸ ಮಾಡ್ತಾ ಇದೆ. ಒಂದು ಬ್ರಹ್ಮ ಅಂತ, ಇನ್ನೊಂದು ಇಲ್ಲಿ ಲೋಕಲ್ ಒಂದು ಒಂದು ಹಾಸನ ಜಿಲ್ಲೆಯ ಒಂದು ಪ್ರತಿಷ್ಠಿತ ಪ್ರಸಾರ ಕೇಂದ್ರ ಇದೆ, ದೃಶ್ಯ ಮಾಧ್ಯಮ. ಅದ್ರ ಮೂಲಕನೂ ಸಹಿತ ನಾವು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಭೈರಪ್ಪನವ್ರಿಗೆ ಇಳಿ ವಯಸ್ಸು. ಇನ್ನು ಮುಂದೆ ಇಂಥ ಅದ್ಭುತವಾದ ಕಾರ್ಯಕ್ರಮಗಳನ್ನ ಮಾಡೋದು ಕಷ್ಟ ಆಗುತ್ತೆ.